ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೇನೆಂದರೆ, ಯಾರಾದರೂ ದೂರ ಆಗಿದ್ದರೆ, ಅಂದರೆ ಇಷ್ಟಪಟ್ಟವರು ನಿಮ್ಮಿಂದ ದೂರ ಆಗಿದ್ದರೆ, ಹುಡುಗ ಆಗಿರಲಿ ಅಥವಾ ಹುಡುಗಿ ಇರ್ಬೋದು, ದೂರ ಆಗಿದ್ದರೆ ವೀಕ್ಷಕರೇ, ತುಂಬ ವರ್ಷದಿಂದ ಒಬ್ರಿಗೊಬ್ರು ಇಷ್ಟಪಟ್ಟಿರ್ತೀರ, ಸಡನ್ನಾಗಿ ಇವಾಗ ಕಾರಣ ಇಲ್ಲಾರು ಇಬ್ಬರು ದೂರ ಆಗಿರ್ತೀರ ವೀಕ್ಷಕರು, ಅವ್ರು ಬಿಟ್ಟಿರೋಕ್ಕಾಗ್ತಾ ಇಲ್ಲ ನಿಮಗೆ ಅಂತ ಅನಿಸಿದರೆ, ಅವರಾಗ ಅವರೇ ನಿಮ್ಮ ಹತ್ರ ಬರಬೇಕು ಅಂತ ಕೇ ಅನಿಸಿದರೆ ಈ ಒಂದು ಕೆಲಸ ಮಾಡಿ ಸಾಕು. ಆ ವ್ಯಕ್ತಿ ಎಂಥವರೇ ಆಗಿರ್ಬೋದು ವೀಕ್ಷಕರೇ, ಈ ಎರಡು ಕೆಲಸ ಮಾಡಿ ಸಾಕು, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು, ದಾಂಪತ್ಯದ್ದು, ವಶೀಕರಣದ್ದು, ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ಕೇವಲ ಎರಡು ದಿನದಲ್ಲಿ ನಾವು ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಲಿಂಬೆ ಹಣ್ಣನ್ನು ತಗೊಂಡ್ಬಿಟ್ಟು ಅದನ್ನು ಅರ್ಧ ಕಟ್ ಮಾಡಿಬಿಟ್ಟು ವೀಕ್ಷಕರೇ, ಅದರ ಹಿಂಭಾಗದಲ್ಲಿ ನೀವು ಯಾರನ್ನು ವಶ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಬರೆದ್ಬಿಟ್ಟು ವೀಕ್ಷಕರ ಒಂದು ಮುಡಿಯಷ್ಟು ಕಲ್ಲುಪ್ಪನ್ನು ತಗೊಂಡು, ಒಂದು ಬಿಳಿ ಬಟ್ಟೆಯನ್ನು ತಗೊಂಡು, ಒಂದು ಐದು ಲವಂಗವನ್ನು ತಗೊಳ್ಬೇಕಾಗ್ತದೆ. ಐದು ಲವಂಗವನ್ನು ತಗೊಂಡ್ಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಈ ಒಂದು ಐದು ಲವಂಗವನ್ನು ಆ ಲಿಂಬೆಹಣ್ಣಿಗೆ ಚುಚ್ಚುತ್ತಾ ಐದು ಸಲ ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಬಂದ್ಬಿಟ್ಟು ಓಂ ಕಾಮದೇವಾಯ ಆಕರ್ಷಣಾಯ ಆಕರ್ಷಣಾಯ ಕುರು ಕುರು ಸ್ವಾಹ ಅಂತ ಈ ಒಂದು ಮಂತ್ರ ಹೇಳಬೇಕಾಗ್ತದೆ. ಐದು ಸಲ ಹೇಳಿಬಿಟ್ಟು ಗಂಟು ಕಟ್ಬಿಟ್ಟು ವೀಕ್ಷಕರೇ, ಮೂರು ರಸ್ತೆ ಸೇರೋ ಜಾಗದಲ್ಲಿ ಹೋಗ್ಬಿಟ್ಟು ಬಿಸಾಕಿ ಬನ್ನಿ ಸಾಕು. ನಿಮ್ಮ ಹತ್ರ ಯಾರೇ ಅಂತ ಎಂಥದೇ ವ್ಯಕ್ತಿ ಆಗಿರ್ಬೋದು, ಅವರು ದೂರ ಆಗಿದ್ದರೆ ವೀಕ್ಷಕರೇ, ಸ್ಥಳನಾಗದಲ್ಲಿ ಅವರು ನಿಮ್ಮ ಹತ್ರ ಬರ್ತಾರೆ. ಹೌದು ವೀಕ್ಷಕರೇ, ಹೋಗಿ ಮೂರು ರಸ್ತೆ ಜಾಗದಲ್ಲಿ ಬಿಸಾಕಿ ಬನ್ನಿ, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.